Pramod sir, ಹೇಳಿ, ಕನ್ನಡದಲ್ಲಿ ಆ, ಎಲ್ಲ ವಿಭಿನ್ನ ರೀತಿಯ ಪಾತ್ರಗಳನ್ನ ಮಾಡಿ ಪ್ರೇಕ್ಷಕರನ್ನ ರಂಜಿಸಿ, Laughing Buddha ಈ ಟೈಟ್ಲು ಕೇಳೋದಕ್ಕೆ ಒಂದು ಮಜವಾಗಿದೆ.
ಹಾಂ,
ಸೊ ಆ ಪಾತ್ರದಲ್ಲಿ ನಿಮ್ಮನ್ನು ಹೇಗೆ ಅಂದ ಕಾಣ್ಬೋದು ಅಂತ ಅಭಿಮಾನಿಗಳ ಒಂದು ಕುತೂಹಲ ಇದೆ. Laughing Buddha ಆ, ನಿಮ್ಮ ಕ್ಯಾರೆಕ್ಟರ್ ವೈಸು ಇದು ಮಾಡಿದ ಕತೆ ಚೆನ್ನಾಗಿದೆ ಅಂತ ನಾ ಈ ಸಿನಿಮಾ ಇದು ಮಾಡಿ ಒಪ್ಕೊಂಡು.
ಕತೆ ಕತೆನ ಆಯ್ಕೆ ಮಾಡ್ಕೊಂಡಿದ್ದು ಫಸ್ಟು.
ಹ್ಞೂ
ಯಾವುದೇ ಆಗಲಿ ನಮ್ಮ ಪ್ರೊಡಕ್ಷನ್ ಹೌಸಿಗೆ ಬಂದಾಗ ಅದು ಮೊದಲು ನನ್ನ ನಮ್ಮ ಡಿಸ್ಕಷನಲ್ಲಿರುತ್ತೆ. ಅದಾದಮೇಲೆ ಅದನ್ನು ರಿಷಬ್ಗೆ ಕಳಿಸ್ತೀವಿ. ಸೊ ಇದು ಕತೆ ತುಂಬ ಚೆನ್ನಾಗಿದೆ, ನೀನು ನೋಡ್ಬೋದು ಅಂತ. ಸೊ ಆ ಹಂತಕ್ಕೆ ಹೋದಾಗ ಡಿಸ್ಕಸ್ ಆಗಿರುವಂಥ ಕತೆ ಇದು. ಆ್ಯಂಡ್ ಭರತ್ ಆ್ಯಕ್ಚುಲಿ ಸರ್ಕಾರಿ ಆಗಿದ ತಕ್ಷಣ ಇದನ್ನು ಮಾಡಬೇಕು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅವನ ಅಸೋಸಿಯೇಟ್ ಆಗಿದ್ದ. ಸೊ ಆ ಟೈಮಲ್ಲೇ ಇದ್ರದ್ದು ರಫ್ ಲೈನ್ಸ್ ಇತ್ತು. ಅದಾದಮೇಲೆ ಇದನ್ನು ಫಿನಿಶ್ ಮಾಡ್ಕೊಂಡು ಬಂದು ಸರ್ಕಾರಿ ಮುಗಿದ್ಮೇಲೆ ಇದನ್ನು ಮಾಡ್ತೀನಿ ಸರ್, Pramod Shetty ಸರ್ಗೆ ಮಾಡ್ತೀನಿ ಅಂತ ಹೇಳಿದ್ನಂತೆ. ಸೊ ಇವನು ಓಕೆ ಅಂತ ಹೇಳಿದ್ದಾನೆ. ಅದಾದಮೇಲೆ ನನ್ನ ಕರೆದ. ಸೊ ಈ ಸಿನಿಮಾ ಮಾಡ್ತಾಯಿದ್ದೀವಿ ಕಣ, ನೀನೇ ಹೀರೋ ಅಂತಂದ. ನಾನು ಹೇಳಿದೆ, ನನ್ನನ್ನು ನಂಬ್ಕೊಂಡು ಯಾಕೆ ಇಷ್ಟೊಂದು ದುಡ್ಡು ಹಾಕ್ತೆ, ಯಾಕಂದರೆ ತುಂಬ ಸಣ್ಣ ಮೊತ್ತದಲ್ಲಿ ಆಗಿರುವಂಥ ಸಿನಿಮಾ ಅಲ್ಲ ಇದು.
ಹ್ಞೂ
ನಾವು ಸರ್ಕಾರಿ ಮುಗಿಸ್ದಾಗ ಆವಾಗ ಒಂದೂವರೆಯಲ್ಲಿ ಸಿನಿಮಾ ಮುಗಿಸಿ ಅದಾದಮೇಲೆ ಆರ್ಟಿಸ್ಟ್ಗಳಿಗೆಲ್ಲ ಪೇಮೆಂಟ್ ಕೊಟ್ಟು ಅದೊಂದು ಮೂರರ ತನಕ ಹೋಗಿತ್ತು. ಬಟ್ ಇದು ಆಲ್ರೆಡಿ ಆ ಆ ಮಾರ್ಕ್ಗಳನ್ನೆಲ್ಲ ದಾಟ್ಬಿಟ್ಟಿದೆ.
ಓಕೆ
ಸೊ ಹಾಗಾಗಿ ಅಂದರೆ ಬಡ್ಜೆಟ್ ಹಾಕಿದಾಗಲೇ ಬಂದಿತ್ತು. ಯಾಕಂದರೆ ಇಡೀ ಸ್ಟೇಷನಿನ ಸೆಟ್ ಹಾಕಬೇಕು, ಯಾವುದೋ ರೆಗ್ಯುಲರ್ ಸ್ಟೇಷನಲ್ಲಿ ಶೂಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕಂದರೆ ಇಡೀ ಸಿನಿಮಾನೇ ಸ್ಟೇಷನ್ ಕತೆ ಇರೋದ್ರಿಂದ ಅದು ವಿಭಿನ್ನವಾಗಿ ಅದು ಕೂಡ ಒಂದು ಪಾತ್ರದ ಥರ ಕಾಣಬೇಕು ಅನ್ನೋದಿತ್ತು. ಸೊ ಆ ಸೆಟ್ಟಿಗೆ ಭಾಳ ಖರ್ಚಾಯ್ತು ನಮಗೆ. ಅದಾದಮೇಲೆ ನಾವು ಬೇರೆ ಊರಲ್ಲಿ ಶೂಟಿಂಗ್ ಮಾಡಿರೋದ್ರಿಂದ ಆ ಖರ್ಚುಗಳು ಡಬಲ್ ಆಗ್ತಾ ಹೋಗುತ್ತೆ. ಯಾರೂ ಮನೆಯಿಂದ ಬರೋಲ್ಲ.
ಓಕೆ
ಸೊ ಹಾಗಾಗಿ ಅವೆಲ್ಲವೂ ಡಬಲ್ ಆಗುತ್ತೆ. ಆ ನಿಟ್ಟಿನಲ್ಲಿ ಬಡ್ಜೆಟ್ ನೋಡಿದಾಗ ನಾನೇ ಕೇಳಿದೆ, ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಬೇಕಾ ಅಂತ. ಅವನು, ನಾನು ಕತೆಗೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ನಿನ್ನ ಮೇಲಲ್ಲ ಅಂದ. ಸೊ ಒಬ್ಬ ಅವನು ಕೂಡ ಒಬ್ಬ ನಿರ್ದೇಶಕನಾಗಿ ಅವನಿಗೆ ಕತೆ ಪ್ರಾಮುಖ್ಯತೆ ಏನು ಅಂತ ಗೊತ್ತಿದೆ. ಸೊ ಹಾಗಾಗಿ ಈ ಸಿನಿಮಾ ಇಷ್ಟು ದೊಡ್ಡ ಬಡ್ಜೆಟಲ್ಲಿ ಆಗಿದೆ.
Yes sir.
And hope so ಇದನ್ನು ನಾವು ಏನು ಟ್ರೈ ಮಾಡಿದ್ದೀವಿ, ಏನು ಹೇಳಕ್ಕೆ ಹೊರಟಿದ್ದೀವಿ, ಅದು ತುಂಬ ನೀಟಾಗಿ ರೀಚ್ ಆಗಿಬಿಟ್ರೆ ಅದೇ ದೊಡ್ಡ ಸಕ್ಸಸ್ ಅನ್ಸುತ್ತೆ.
ಸರ್, ಜೊತೆಗೆ.